ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಈ ಕಡೆ ಯಾವಾಗ ಅಜಿತು ಭೂಮಿಗೂ ಸೀತಾರಾಮ ಕಲ್ಯಾಣ ಮಾಡಬೇಕು, ಅದರಲ್ಲಿ ಪೂಜೆಗೆ ಕೂತಾಗ ಮರುಮಾಂಗಲ್ಯ ಧಾರಣೆ ಆಗ್ಲಿ ಅಂತ ಹೇಳಿ ಸಂಗೀತ ಹೇಳ್ತಾಳೋ, ಅದ್ ಕೇಳ್ತಿದ್ದಾಗೇನೆ ಅಂಜುಗೆ ಜಂಗಾಬಲೆ ಹುಡುಗರು ಅಂತ ಆಗ್ತದೆ. ಏನ್ ಮಾಡೋದು ಇನ್ನು ಅಜಿತ್ ಏನಾದ್ರೂ ಇವಳಿಗೆ ಮತ್ತೆ ಮರುಮಾಂಗಲ್ಯ ಧಾರಣೆ ಆಗ್ಬಿಟ್ರೆ ಇನ್ನು ಏಳೇಳು ಜನ್ಮಕ್ಕೂ ಅವಳೆ ಹೆಂಡತಿ ಅಂತ ಬೇರೆ ಅಂತ ಇದಾರೆ. ಇನ್ನು ಆ ತರ ಆದ್ರೆ ನನಗೆ ಖಂಡಿತ ನನ್ಗೆ ಅಜಿತ್ ಸಿಗೋದಿಲ್ಲ ಅಂತ ಹೇಳಿ ಅವ್ರ ಅಮ್ಮನ ಕಡೆ ನೋಡಿ ಅವ್ರ ಅಮ್ಮನ್ನ ಕೇಳ್ತಾಳೆ, ಅಮ್ಮ ಏನಾದ್ರೂ ಮಾಡಿ ತಪ್ಸಮ್ಮ ಇದನ್ನ ಅಂತ ಹೇಳಿ. ಮಗಳು ತಾಳಕ್ ತಕ್ಕಂತೆ ಕುಣಿತಾ ಇರೋ ದೇವಯಾನಿ ಬಂದ್ಬಿಟ್ಟು ಜೋಯಿಸ್ರಿಗೆ ಫೋನ್ ಮಾಡ್ತಾಳೆ ಅರ್ಚಕರಿಗೆ. ಆ ಅರ್ಚಕರಿಗೆ ಫೋನ್ ಮಾಡಿ ಜಾತಕ ಬದಲಾಯಿಸ್ಕೊಡ್ಬೇಕಲ್ಲ ಸ್ವಲ್ಪ, ಯಾರ್ದಮ್ಮ ಏನಮ್ಮ ಹೆಸರು ಅಂತ ಹೇಳಿ ಆ ಕಡೆಯಿಂದ ಅರ್ಚಕರು ಕೇಳ್ತಾರೆ. ಕೇಳಿದಾಗ ಅವಳ ಹೆಸರು ಭೂಮಿ ಅಂತ ಸ್ವಾಮಿ. ಭೂಮಿ ಅಂತನಾ, ಏನಾಗ್ಬೇಕಮ್ಮ? ಆ ಜಾತಕ ಬದಲಾಯಿಸ್ಬೇಕು, ಜೊತೆಗೆ ಅಜಿತನ್ನ ಜಾತಕಕ್ಕೂ ಅವಳ ಜ ಅವನ ಜಾತಕಕ್ಕೂ ಯಾವುದೇ ಕಾರಣಕ್ಕೂ ಹೊಂದಾಣಿಕೆ ಆಗ್ಬಾರ್ದು, ಕೂಡ್ ಬರ್ಲೇಬಾರ್ದು ಅವರಿಬ್ಬರಿಗೂ ಕೂಡ, ಆ ತರ ನೀವು ಸುಳ್ಳು ಜಾತಕ ಬರಿಬೇಕಲ್ಲ ಅಂತ ಹೇಳಿ ಕೇಳ್ತಾಳೆ. ಆಯ್ತಮ್ಮ ಅಂತ ಹೇಳಿ ಅರ್ಚಕರು ಆ ಕಡೆಯಿಂದ ಒಪ್ಕೊಳ್ತಾರೆ. ಒಪ್ಕೊಂಡ್ಮೇಲೆ ಇವಳು ಹಿಂಗೆ ತಿರುಗ್ತಾಳೆ. ತಿರುಗ್ತಿದ್ದಾಗನೇ ಶಾಕ್ ಆದಂಗಾಗತ್ತೆ. ಯಾಕೆಂದ್ರೆ ಅಲ್ಲಿ ಭೂಮಿ ನಿಂತಿರ್ತಾಳೆ. ಭೂಮಿ ನೀನ್ ಯಾವಾಗ ಬಂದಮ್ಮ? ನೀವ್ ಅದೇ ಹೇಳ್ತಾ ಇದ್ರಲ್ಲ ಭೂಮಿದು ಸುಳ್ಳು ಜಾತಕ ಬರ್ಸಿ ಅಜಿತ್ ಸಾಹೇಬ್ರಿಗೂ ನನಗೂ ಹೊಂದಾಣಿಕೆ ಆಗ್ದಾಗೆ ಅಂತ ಹೇಳಿ ಆಗ ಬಂದೆ. ಯಾಕೆ ಮೇಡಮ್, ನಾನೇನ್ ಮಾಡಿದ್ದೆ ನಿಮ್ಗೆ? ಈಗಾಗ್ಲೇ ಅಜಿತ್ ಸಾಹೇಬ್ರು ನಾನು ಗಂಡ ಹೆಂಡತಿ, ಮತ್ತೆ ಸೀತಾರಾಮ ಕಲ್ಯಾಣ ಆಗೋದ್ರಿಂದ ಮರುಮಾಂಗಲ್ಯ ಧಾರಣೆ ಮಾಡ್ತಾರೆ ಅಷ್ಟೇ, ಏಳೇಳು ಜನ್ಮಕ್ಕೂ ನಾವೇ ಗಂಡ ಹೆಂಡತಿ ಆಗ್ತೀವಿ ಅಂತನ ಯಾಕೆ ಹೀಗ್ ಮಾಡ್ತಾ ಇದೀರಾ? ಅಯ್ಯೋ ಪುಟ್ಟ, ಯಾಕಾಗ ಅನ್ಕೊಳ್ತೀಯ? ದೇವಿಯ ನೀ ನಾಟಕ ಶುರು ಮಾಡ್ತಾಳೆ. ನೀನು ನನ್ನ ಮಗಳಿದ ಮಗಳಿದ್ದಾಗಲ್ಲ, ನೀನ್ ನನ್ನ ಮಗಳೇ ನಮ್ಮ ಭೂಮಿ, ಇಷ್ಟೆಲ್ಲ ಒಳ್ಳೇದ್ ಮಾಡಿದೀನಿ ನಿನ್ಗೆ, ಇದ್ರಲ್ಲಿ ಯಾಕಮ್ಮ ನಿನ್ಗೆ ಅನ್ಯಾಯ ಮಾಡ್ಲಿ ನಾನು? ನನಗೆ ಏನು ಹೇಳಕ್ ಹೋದೆ ಅಷ್ಟರಲ್ಲಿ ನೀನು ತಪ್ಪಾಗಿ ಅರ್ಥ ಮಾಡ್ಕೊಂಡ್ಬಿಟ್ಟಿದ್ಯಾ ಕಂದ. ಇಲ್ಲಮ್ಮ ಹಾಗೆಲ್ಲ ಅನ್ಕೋಬೇಡ, ನೀನ್ ನನ್ನ ಮಗಳೇ ಅಲ್ವಾ, ನಿನ್ಗೆ ಅನ್ಯಾಯ ಮಾಡ್ತೀನ ಭೂಮಿ? ಯಾಕೆಂದ್ರೆ ಅವಳೆಲ್ಲ ಮಾತಕ್ಕೂ ಕೂಡ ಸೋತೋಗ್ತಾಳೆ. ಈ ಕಡೆ ಅಜಿತ್ತು ಸತ್ಯಣ್ಣ ಎಲ್ಲ ನಿಂತಿರ್ತಾರೆ. ಭೂಮಿನೂ ಕೂಡ ಹೋಗ್ತಾಳೆ, ಭೂಮಿಯು ಇರ್ತಾಳೆ. ಅಲ್ಲಿ ಸಂಗೀತ ಗಾಬರಿ ಆಗ್ಬಿಡುತ್ತೆ. ಇವರಿಬ್ರು ಯಾವಾಗ ನಾವು ಇಲ್ಲ ಸೀತಾರಾಮ ಕಲ್ಯಾಣಕ್ಕೆ ಮತ್ತೆ ಪೂಜೆ ಕೂರೋದಿಲ್ಲ, ಮರುಮಾಂಗಲ್ಯ ಧಾರಣೆ ಮಾಡೋದಿಲ್ಲ ಅಂತ ಹೇಳಿ ಅಜಿತ್ತು ಅಂತಾನೆ ಇವಳು ಅಂದ್ಬಿಡ್ತಾರೋ, ಓಡ್ ಬರ್ತಾರೆ. ಆ ಓಡ್ ಬರ್ತಿದ್ದಾಗೇನೆ ಜೊತೆಗೆ ಅಲ್ಲೇ ಆ ಅಪಹಾಸ್ಯ ಮಾಡಿರ್ತಾರೆ ಸತ್ಯಣ್ಣ. ಓ ಏನಪ್ಪಾ ಗೆಳೆಯ ಅಜಿತ, ಆ ಮತ್ತೆ ಮತ್ತೆ ಭೂಮಿ ಕೈಯಲ್ಲಿ ಟೀ ಕುಡಿಯೋ ಸೌಭಾಗ್ಯ, ಜೊತೆಗೆ ಕಜ್ಜಾಯ ತಿನ್ನೋ ಅಂಥದ್ದು ಯಾರಿಗುಂಟು ಯಾರಿಗಿಲ್ಲಪ್ಪ ಈ ಸೌಭಾಗ್ಯ ಅಂತ ಹೇಳಿ ಕಿಚಾಯಿಸಿರ್ತಾರೆ. ಸರಿ, ಹಿಂದೆ ಓಡ್ ಬರ್ತಾರೆ ಅವರಿಬ್ರು. ಬರ್ತಿದ್ದಾಗೇನೆ ಸಂಗೀತ ಮತ್ತೆ ಸತ್ಯಣ್ಣ ಬಂದ್ಬಿಟ್ಟು ಸಂಗೀತ ಕೇಳ್ತಾರೆ, ಏನಕ್ಕೆ ನೀವಿಬ್ರು ಪೂಜೆ ಕೊಡಲ್ಲ ಅಂತಿದ್ದೀರಾ, ಯಾಕೆ? ಅಜಿತ ಯಾಕು ಕಂದ ಹೇಳೋ ಮಗನೇ, ಏನಾಯ್ತು ಹೇಳು, ಸತ್ಯವಾಗ್ಲೂ ಹೇಳು, ಭೂಮಿ ನಿಜಕ್ಕೂ ನಿನ್ನ ಹೆಂಡ್ತಿನೇನಾ? ಮಾಂಗಲ್ಯ ಹಿಡಿದು ಕೇಳಿದಾಗ ಅವನು ಹೇಳ್ತಾನೆ, ನಿನ್ನಾಣೆಗೂ ಇಲ್ಲಮ್ಮ, ಅಗ್ನಿ ಸಾಕ್ಷಿಯಾಗಿ ಮಾಂಗಲ್ಯ ಕಟ್ಟಿರೋನು ನಾನೇ, ತಾಳಿ ಕಟ್ಟಿರೋದು ನಾನೇ ನಮ್ಮ, ನನಗೆ ನನ್ನ ಹೆಂಡತಿ ಅವಳು ಅಂತ ಹೇಳಿ ನಿಜ ಒಪ್ಕೊಳ್ತಾನೆ. ಆದ್ರೂ ನನಗೆ ಯಾಕೋ ಅನುಮಾನ, ಸತ್ಯ ನಿಜ ಹೇಳು, ನಾನಿನ್ ಸುಮ್ಮನಿರಕ್ಕಾಗಲ್ಲ ಅಜಿತ, ನಾನ್ ಸತ್ಯ ಹೇಳ್ಬಿಡ್ತೀನಿ. ಸತ್ಯಣ್ಣ ಇಲ್ಲ ಅಜಿತ ಆಗೋದಿಲ್ಲ, ಹೇಳೋ ಸತ್ಯನೇ ಹೇಳಬೇಕು ಅಂತೇಳಿ ಸಂಗೀತ ಕೇಳ್ತಾರೆ. ಕೇಳಿದಾಗ ಅದಕ್ಕೆ ಸತ್ಯಣ್ಣ ಇದ್ದವರು, ನೋಡು ಸಂಗೀತಮ್ಮ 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 ಹೇಳ್ತೀನಿ ಕೇಳಿ, ಇವ್ರಿಬ್ರದ್ದು ಮದ್ವೆನೇ ಅಲ್ಲ, ನಿಜವಾಗ್ಲೂ ಮದ್ವೆನೇ ಆಗಿಲ್ಲ ಇವರು. ಆದಿದಾಗೇನೆ ಅವಳಿಗೆ ಶಾಕ್ ಆದಂಗ ಆಗ್ಬಿಡ್ತದೆ. ಅದಕ್ಕೆ ಆ ಕಡೆ ಅಜಿತ್ ಇದ್ದವನು ಅವಳ ಮುಖ ನೋಡ್ಬಿಟ್ಟು, ಗಾಬರಿ ಆಗಿರೋ ಮುಖ ನೋಡಿ, ಸತ್ಯಣ್ಣ ಯಾಕೆ ಹಿಂಗ್ ಮಾಡ್ತಾ ಇದ್ದೀರಾ, ಯಾಕೆ ಹಿಂಗೆಲ್ಲ ಹೇಳ್ತೀರಾ, ಸರಿಯಾಗಿ ಹೇಳಿ. ಸಂಗೀತಮ್ಮ ನೀವೇನ್ ಅನ್ಕೊಂಡ್ರಿ, ನಾನು ಹೇಳಿದ್ದು ಆ ತರ ಅಲ್ಲ, ನಾನು ಹೇಳಿದ್ದು ಇವರು ಮದ್ವೆನೇ ಅಲ್ಲ ಅಂತ ಅಂದ್ರೆ ನಾವೇನು ಮದ್ವೆ ಅಂತ ಅಂದ್ರೆ ಏನೇನ್ ಮಾಡ್ತೀವಿ ಹೇಳಿ? ಛತ್ರ ಬುಕ್ ಮಾಡ್ತೀವಿ, ಬಟ್ಟೆ ಬರೆ ಎಲ್ಲ ಪರ್ಚೇಸ್ ಮಾಡ್ತೀವಿ, ಹಾಗೇನೆ ವಾಲಬ್ದವ್ರಿಗೆ ಬೇಕಾದಂತ ಅಲಂಕಾರಕ್ಕೆ ಒಡವೆ ಎಲ್ಲವನ್ನು ಕೂಡ ನಾವು ಸಿದ್ಧ ಮಾಡ್ಕೊಡ್ತೀವಲ್ವಾ? ನೆಂಟರಿಷ್ಟಿಗೆಲ್ಲ ಆಹ್ವಾನ ಪತ್ರಿಕೆ ಹಂಚ್ಕೊಳ್ ಹಂಚ್ತೀವಿ, ನೀವು ನಮ್ಮ ಮಗನ ಮದ್ವೆಗೆ ಬರ್ಬೇಕು, ನಮ್ಮ ಮಗಳು ಮದ್ವೆಗೆ ಬರ್ಬೇಕು ಅಂತ. ಹಾಗೆ ಸಂಗೀತಮ್ಮ ನಾನು ಹೇಳಿದ್ದು. ಹೌದೇನೋ ಸದ್ಯ, ಒಂದು ಗಳಿಗೆ ನನಗೆ ಹಾಗೆ ನಿಂತೋಗಿತ್ತು ಹೃದಯ ಗೊತ್ತಾ. ಹ್ಞೂ ಅಜಿತ, ನನ್ನ ಮಗನ ಮದ್ವೆನ ಹೇಗೆಲ್ಲ ಮಾಡ್ಬೇಕು ಅಂತ ಕನ್ಸ್ ಕೊಟ್ ಕೊಟ್ಟಿದ್ದೆ ಗೊತ್ತಾ ಸತ್ಯ, ನೀನ್ ಹೇಳೋದ್ ಕರೆಕ್ಟ್ ಕಣೋ. ಇರ್ಲಿ ಅದಿಲ್ಲಿರ್ಲಿ. ಅಯ್ಯೋ ಪೆದ್ದು ಪೆದ್ದು ಯಾಕೆ ಪೆದ್ದುಗಳ ತರ ಹಾಡ್ತೀರಾ? ಲವ್ ಮ್ಯಾರೇಜ್ ಅಲ್ವಾ, ದೊಡ್ಡವ್ರ ಮನೇಲಿ ಇದೆಲ್ಲ ಸಾಮಾನ್ಯ, ಹಾಗಾಗಿ ಹಂಗಾಡ್ತಾರೆ. ಒಂದ್ ಮಗು ಆಗ್ಬಿಟ್ರೆ ಸರಿ ಹೋಗ್ಬಿಡ್ತಾರೆ. ಅಷ್ಟ್ರಲ್ಲಿ ಸತ್ಯಣ್ಣ ಕನ್ಸ್ ಕಾಣಕ್ಕೆ ಶುರು ಮಾಡ್ತಾರೆ. ಮಗು ಆದಾಗೆ ಬಂದು ಅಜಿತ ಮಗುನ ಮುದ್ದಾಡ್ದಾಗೆ ಇದೆಲ್ಲ ಕನ್ಸ್ಕೊಂಡು ಕಾಣ್ತಾ ಕಾಣ್ತಾ ಪ್ರೇಮ ಲೋಕ ಪ್ರೇಮ ಲೋಕ, ನನ್ನ ಮನೆ ಹೇಗ ಪ್ರೇಮ ಲೋಕ ಅಂತೆಲ್ಲ ಹಾಡಳಕ್ಕೆ ಶುರು ಮಾಡ್ತಾರೆ ಸತ್ಯಣ್ಣ. ಅಜಿತ್ ಹೇಳ್ತಾನೆ, ಯಾಕೆ ಒಂದ್ ಸಾಲಲ್ಲ, ಇಡೀ ಕ್ರಿಕೆಟ್ ಇಂಡಿಯಾ ಟೀಮ್ನೇ ಕಟ್ಬೇಕಿತ್ತು ನೀವು ಕನ್ಸಲ್ಲಿ ಅಂತ ಹೇಳಿ ಹೇಳ್ತಾನೆ. ಮಗುನ ಅಂತ ಭೂಮಿ ಯಾಕೆ ಯಾಕೆ ಮಾಡ್ಕೋಬಾರ್ದು? ಹೌದು ಸತ್ಯಣ್ಣ ಅಂದ್ರೆ ಯಾಕೆ ಮಾಡ್ಕೋಬಾರ್ದು, ಅದು ಒಳ್ಳೇದೇ ಅಲ್ವಾ, ಮಾಡ್ಕೋಬೇಕು ಮಗುನ ಅಂತ ಹೇಳಿ ಹೇಳ್ತಾರೆ. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಪ್ಲೀಸ್ ಆಶೀರ್ವಾದ ಮಾಡಿ, ಎಲ್ಲರ ಆರೈಕೆ ಹೀಗೆ ಇರಲಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂಡ್ ಲೈಕ್ ಕೊಡಿ. Bell icon button all button ಅನ್ನು ಪ್ರೆಸ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ, ಪ್ರತಿಯೊಬ್ಬ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಹೃತ್ಪೂರ್ವಕವಾದಂತಹ ಅನಂತ ಅನಂತ ಧನ್ಯವಾದಗಳು. Thanks.